Nagadevathe mahithi ಚಾನಲ್ಗೆಲ್ರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ನೋಡುವುದು ನಮ್ಮ ಶಿಷ್ಯ ಮಕ್ಕಳು ಕೇಳಿರುವಂಥ ಪ್ರಶ್ನೆಗೆ ಉತ್ತರವನ್ನು ನೋಡೋಣ. ವಿಧಾನ ನೋಡ್ಲಿಕ್ಕೆ ಮುಂಚೆ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ನಾಗದೇವತಾ ಜ್ಯೋತಿಷಾಲಯದಿಂದ ನಿಮ್ಮ ಎಲ್ಲ ಸಮಸ್ಯೆಗೂ ಪರಿಹಾರ ಸಿಗುತ್ತೆ. ನಮ್ಮಲ್ಲಿ ಸ್ತ್ರೀ ಮತ್ತು ಪುರುಷರ ವಶೀಕರಣ, ಬಿದ್ದೋಗಿರುವಂಥ ಬಿಸ್ನೆಸ್ ಅನ್ನು ಅಭಿವೃದ್ಧಿ ಮಾಡುವಂಥ ಬಿಸ್ನೆಸ್ ವಶೀಕರಣ, ದುಡ್ಡುಗಳನ್ನು ನಾನಾ ಕಡೆ ಆಕರ್ಷಣೆ ಮಾಡುವಂಥ ಅಷ್ಟಲಕ್ಷ್ಮಿ ಚಕ್ರ, ಬ್ಲಾಕ್ ಮ್ಯಾಜಿಕ್ ನಿವರ್ತಿ ಮಾಡುವಂಥ ರಕ್ಷಾ ಕವಚ, ಮನೆಗೊಂದು ಮಾಂತ್ರಿಕರನ್ನು ಸೃಷ್ಟಿ ಮಾಡುವಂಥ ಮಾಂತ್ರಿಕ ರಹಸ್ಯ ಬುಕ್ಕು ಬೇಕಾಗಿರೋರು ನಮ್ಮನ್ನು ಸಂಪರ್ಕಿಸಿ. ಫಸ್ಟ್ ಪ್ರಶ್ನೆ ಏನು ಅಂತ ಅಂದರೆ, ಗುರುಗಳೇ ದೀಕ್ಷೆ ಅನ್ನೋದು ಹಂಡ್ರೆಡ್ ಪರ್ಸೆಂಟ್ ತಗೊಳ್ಳೇಬೇಕಾ ಅಂತ ಪ್ರಶ್ನೆ ಕೇಳಿದರು. ದೀಕ್ಷೆ ಅಂತ ಅಂದರೆ ಏನು ಅನ್ನೋದ್ರ ಬಗ್ಗೆ ನಾನು ಬುಕ್ಕಲ್ಲೇ ಕೊಟ್ಟಿದ್ದೀನಿ, ಅದನ್ನು ನೋಡ್ಕೋಬಹುದು. ಆದ್ರೂ ಅದಕ್ಕೆ ಉತ್ತರ ಹಂಡ್ರೆಡ್ ಪರ್ಸೆಂಟ್ ಬೇಕು ಅನ್ನೋದೇ ಇರಲ್ಲ. ಬಟ್ ದೀಕ್ಷೆ ಅನ್ನೋದು ಬಂದು ಗುರುಗಳ ಶಕ್ತಿ ಜೊತೆಗೆ ನೀವು ಯಾವ ದೇವ್ರನ್ನ ಸಿದ್ಧಿ ಮಾಡ್ಕೋತೀರೋ ಆ ದೇವರ ಶಕ್ತಿನೂ ಆಗಿರುತ್ತೆ. ಅದು ಹೇಗೆ ಅಂತ ಅಂದರೆ, ಈಗ ನಮ್ಮ ಶಕ್ತಿಯಿಂದನೂ ಜೊತೆಗೆ ನೀವು ಯಾವ ದೇವ್ರನ್ನ ಸಿದ್ಧಿ ಮಾಡ್ಕೋತೀರೋ ಆ ದೇವ್ರ ಮಂತ್ರಗಳನ್ನ ನಾವು ಪಠನೆ ಮಾಡಿ ಆ ದೇವ್ರುಗಳ್ನ ಆಹ್ವಾನ ಮಾಡಿಕೊಂಡು ನಮ್ಮ ಶಕ್ತಿಯಿಂದನೂ ಆ ದೇವ್ರ ಶಕ್ತಿಯಿಂದನೂ ನಿಮಗೆ ದೀಕ್ಷೆ ಅನ್ನೋದು ಕೊಡ್ತೀವಿ. ಆ ಶಕ್ತಿಯನ್ನು ನಿಮಗೆ ಸ್ಪ್ರೆಡ್ ಮಾಡ್ತೀವಿ. ಆವಾಗ ಅದು ನೀವು ಮಾಡ್ತಾ ಇರುವಂಥ ದೇವ್ರ ಅನುಗ್ರಹನೇ ಆಗಲಿ ಸಿದ್ಧಿನೇ ಆಗಲಿ ಅದು ಬೇಗ ಸಿಗುವಂಥದ್ದು ಆಗುತ್ತೆ ಮತ್ತು ನಿಮಗೆ ಶಕ್ತಿನೂ ಸಿಗುತ್ತೆ. ದೀಕ್ಷೆ ಇಲ್ಲದೆ ನಾವು ವ್ರತವನ್ನು ಮಾಡ್ಬೋದಾ ಅಂತ ಅಂದರೆ ಮಾಡ್ಬೋದು. ಆದರೆ ನಿಮಗೆ ಗುರುಗಳ ಮಾರ್ಗದರ್ಶನ ಇರಲ್ಲ. ಹಾಗಾಗಿ ನಿಮಗೆ ಬೇರೆ ಏನಾದರೂ ಡೌಟ್ಸ್ ಇದ್ದಾಗ ನೀವು ಚಾರ್ಜ್ ಕೊಟ್ಟು, ಒಮ್ಮೊಮ್ಮೆನೂ ಚಾರ್ಜ್ ಕೊಟ್ಟು ನೀವು ವಾಗ್ದಾನಗಳು ಶಾಸ್ತ್ರಗಳು ತಿಳ್ಕೊಂಡು ಆಮೇಲೆ ನೀವು ಮುಂದುವರಿಬೇಕಾಗತ್ತೆ. ಒಂದು. ಎರಡನೇದು ಏನು ಅಂತ ಅಂದರೆ, ಈಗ ದೀಕ್ಷೆ ತಗೊಂಡು ನಿಮಗೆ ನಲವತ್ತೆಂಟು ದಿನ ನಲವತ್ತೊಂದು ದಿನದಲ್ಲೇ ನಿಮಗೆ ದೇವರು ಸಿದ್ಧಿ ಆಗುವಂಥ ಚಾನ್ಸಸ್ ಇತ್ತು ಅಂದರೆ, ದೀಕ್ಷೆ ತಗೊಳ್ಳದೆ ನೀವು ಮಾಡಿದ್ರೆ ಅದು ನಿಮಗೆ ನಾಲ್ಕು ತಿಂಗಳು, ಐದು ತಿಂಗಳು, ಆರು ತಿಂಗಳು ಆಗುವಂಥ ಚಾನ್ಸಸ್ಸು ಆಗ್ಬಿಡುತ್ತೆ. ದೀಕ್ಷೆಗೂ ವಿತೌಟ್ ದೀಕ್ಷೆಗೂ ನಿಮಗೆ ಇರೋ ಡಿಫ್ರೆಂಟು ಇದು. ಎರಡನೇ ಪ್ರಶ್ನೆ ಏನು ಅಂತ ಅಂದರೆ, ನಾವು ನಾನ್ ವೆಜಿಟೇರಿಯನ್ ಆಗಿರ್ತೀವಿ, ಹಾಗಾಗಿ ನಾವು ನಾನ್ ವೆಜ್ ತಿನ್ನಬಾರ್ದಾ ಅಥವಾ ಎಷ್ಟು ದಿನ ತಿನ್ನಬಾರ್ದು ಅನ್ನೋದು ಪ್ರಶ್ನೆ ಆಗಿದೆ. ನೀವು ನಾನ್ ವೆಜ್ ತಿನ್ನಬಾರ್ದು ಅಂತ ನಾನು ಯಾ ಬುಕ್ಕಲ್ಲಿ ಎಲ್ಲೂ ಉಲ್ಲೇಖ ಮಾಡಿಲ್ಲ. ಮಾಂತ್ರಿಕ ಮಾಡೋವಾಗ, ಪೂಜೆ ಮಾಡೋವಾಗ ಹಂಡ್ರೆಡ್ ಪರ್ಸೆಂಟ್ ನೀವು ವೆಜಿಟೇರಿಯನ್ ಆಗಿ ಇರಲೇಬೇಕಾಗತ್ತೆ. ಅದು ಹೇಗೆ ಅಂತ ಅಂದರೆ, ಈಗ ನೀವು ಕೆಲವು ಒಂದೊಂದು ವಿಡಿಯೋಗಳಲ್ಲಿ ಯಾರ್ಯಾರೋ ಹೇಳಿದ್ದಾರೆ ಏನು ಅಂತ ಅಂದರೆ, ನಾನ್ ವೆಜ್ ತಿಂದು ಎರಡು ಅವರ್ ಮೂರು ಅವರ್ ಬಿಟ್ಟು ನೀವು ತಿರ್ಗಾ ಮಂತ್ರ ಪಠನೆ ಮಾಡ್ಬೋದು, ತಿರ್ಗಾ ಅದು ಮಾಡ್ಬೋದು ಇದು ಮಾಡ್ಬೋದು ಅಂತ. ಅದು ತಪ್ಪಾಗಿರುತ್ತೆ. ಬೆಳಗ್ಗೆ ಎದ್ದು ನೀವು ನಿಮ್ಮ ನಿತ್ಯ ಕರ್ಮಗಳನ್ನೆಲ್ಲ ಮುಗಿಸಿ, ಅದು ಬ್ರಾಹ್ಮಿ ಮುಹೂರ್ತನೂ ಇರ್ಬೋದು ಅಥವಾ ನಾರ್ಮಲ್ ಟೈಮಲ್ಲೂ ಮಾಡ್ಬೋದು. ನೀವು ನೀವು ನೀಟಾಗಿ ಶುದ್ಧಿಯಾಗಿ ಮಂತ್ರ ಪಠನೆ ಮಾಡೋದಾಗಲಿ, ಪೂಜೆ ಮಾಡೋದಾಗಲಿ, ಅಥವಾ ಯಂತ್ರ ಬರೆಯೋದಾಗಲಿ, ಅಥವಾ ಯಂತ್ರಕ್ಕೆ ಶಕ್ತಿ ತುಂಬೋದಾಗಲಿ, ಈ ಕೆಲಸಗಳೆಲ್ಲ ಮಾಡಿ ಮುಗಿಸಿ ಆದಮೇಲೆ ಒಂದು ಅರ್ಧ ಗಂಟೆ ಒನ್ ಅವರ್ ಅದು ಟೈಮ್ ಬೇಕೇ ಬೇಕಾಗುತ್ತೆ. ಯಾಕೆ ಅಂದರೆ ಆ ಮಂತ್ರ ಶಕ್ತಿ ಇನ್ನೂ ನಿಮ್ಮ ಬಾಡಿಯಲ್ಲಿ ಇರುತ್ತೆ, ಅದು ವರ್ಕ್ ಆಗಲಿಕ್ಕೆ ಕೆಲವು ಟೈಮ್ ಕೊಡಲೇಬೇಕಾಗುತ್ತೆ. ಸ್ವಲ್ಪ ಟೈಮ್ ಆಗಿದ ತಕ್ಷಣ ಅದರ ನಂತರ ನೀವು ನಾನ್ ವೆಜ್ ತಿನ್ಬೋದು. ನಾನ್ ವೆಜ್ ತಿಂದು ತಿರ್ಗಾ ನಾಳೆ ಬೆಳಗ್ಗೆ ತನಕ ನೀವು ಮಾಂತ್ರಿಕವನ್ನು ಅಥವಾ ಮಂತ್ರ ಪೂಜೆಗಳನ್ನು ಮಾಡಬಾರ್ದು. ಇದು ಉತ್ತರವಾಗಿರುತ್ತೆ. ಇದ್ರ ಜೊತೆಗೆ ನಿಮಗೆ ಗುರುಗಳ ಇನ್ನೊಂದು ಮಾಹಿತಿ ಏನು ಅಂತ ಅಂದರೆ, ಮತ್ತು ನೀವು ಪೂಜೆ ಟೈಮಲ್ಲಿ ಅಥವಾ ಮಂತ್ರ ಪಠನೆ ಮಾಡೋ ಟೈಮ್ಗಳಲ್ಲಿ, ಯಂತ್ರ ಬರೆಯೋ ಟೈಮಲ್ಲಿ ಬೇರೆಯವ್ರ ಜೊತೆ ಸೆಂಟ್ರಲ್ಲಿ ಮಾತಾಡಬಾರ್ದು. ಯಾಕೆ ಅಂತ ಅಂದರೆ, ನೀವು ನಿಮ್ಮ ಬುಕ್ಕಲ್ಲಿ ಯಾವ ಯಂತ್ರಕ್ಕೆ ಯಾವ ಮಂತ್ರ ಕೊಟ್ಟಿದ್ದೀವೋ ಆ ಮಂತ್ರವನ್ನು ಪಠನೆ ಮಾಡಿಕೊಂಡೇ ನೀವು ಯಂತ್ರ ಬರಿಬೇಕಾಗತ್ತೆ. ಹಾಗಾಗಿ ನೀವು ಒಂದು ಸತಿ ಮಂತ್ರ ಸ್ಟಾರ್ಟ್ ಮಾಡಿದ್ರೆ ಅರ್ಧದಲ್ಲಿ ನಿಲ್ಲಿಸಬಾರ್ದು, ಅರ್ಧದಲ್ಲಿ ಮಂತ್ರನೂ ನಿಲ್ಲಿಸಬಾರ್ದು, ಅರ್ಧದಲ್ಲಿ ಯಂತ್ರನೂ ನಿಲ್ಲಿಸಬಾರ್ದು. ಇನ್ನು ಯಾರ ಜೊತೆನೂ ಸೆಂಟ್ರಲ್ಲಿ ಮಾತಾಡಬಾರ್ದು. ಮತ್ತು ಇನ್ನೇನಕ್ಕೋ ಅರ್ಧದಲ್ಲಿ ಎದ್ದೊಳೋದು, ಯಾರ ಹತ್ರನೂ ಮಾತಾಡೋದು, ಯಾರೋ ಬಂದರು ಅನ್ನೋದಕ್ಕೋಸ್ಕರ ಹೋಗಿ ಮಾತಾಡಿ ತಿರ್ಗಾ ಬಂದು ಕಂಟಿನ್ಯೂ ಮಾಡೋದು, ಆ ಥರದ್ದು ಮಾಡಿದಾಗ ಆವಾಗ ಆ ಯಂತ್ರಕ್ಕೆ ಶಕ್ತಿ ಇರಲ್ಲ, ಮತ್ತು ಅದು ಭಿನ್ನ ಆಗಿರುತ್ತೆ. ಆವಾಗಲೇ ನೀವು ಯಾರಿಗೇನೇ ಮಾಡಿಕೊಟ್ರು ಅದು ಅರ್ಧಂಬರ್ಧಂ ಆಗಿರುತ್ತೆ. ಗುರುಗಳ ಇನ್ನೊಂದು ಉತ್ತರ ಏನು ಅಂತ ಅಂದರೆ ಗುರುಗಳ ಇನ್ನೊಂದು ಉತ್ತರ ಏನು ಅಂತ ಅಂದರೆ ಅಕಸ್ಮಾತ್ತಾಗಿ ನೀವು ಅನ್ಎಕ್ಸ್ಪೆಕ್ಟೆಡ್ ಆಗಿ ನೀವು ಯಾವುದೋ ಫಂಕ್ಷನ್ಗೆ ಹೋಗಬೇಕಾಗಿತ್ತು ಅಂತ ಅಂದರೆ ಅಲ್ಲೇನೋ ನಾನ್ ವೆಜ್ ತಿಂದಿರ್ತೀರಿ, ಒಮ್ಮೆ ಗ್ಯಾಪ್ನ ಇಲ್ದಿರಂಗೆ ಏನೋ ಸಣ್ಣ ಪುಟ್ಟ ಮಂತ್ರ ಹೇಳ್ಕೋಬೇಕಾಗಿರೋ ಪರಿಸ್ಥಿತಿ ಬಂದಾಗ ನೀವು ಹೇಳಿದಾಗ ನಿಮಗೇನಾದರೂ ಸೈಡ್ ಎಫೆಕ್ಟ್ ಆಗುತ್ತಾ ಅಂತ ನಿಮ್ಮ ಪ್ರಶ್ನೆ ಆಗಿದ್ದರೆ, ಯಾರೂ ಕೇಳಲಿಲ್ಲ, ಆದರೆ ನಾನೇ ಕೊಡ್ತಾ ಇದ್ದೀನಿ ಉತ್ತರವನ್ನು. ಯಾಕೆ ಅಂತ ಅಂದರೆ ನಿಮ್ಮ ಪ್ರಶ್ನೆ ಒಂದಾಗಿದ್ದರೆ ಪ್ರತಿಯೊಂದಕ್ಕೂ ನಿಮಗೆ ಮಾರ್ಗದರ್ಶನ ತೋರಿಸೋರೇ ಗುರುಗಳಾಗಿರ್ತಾರೆ. ಹಾಗಾಗಿ ಗುರುಗಳ ಉತ್ತರ ಏನು ಅಂತ ಅಂದರೆ, ನಿಮಗೆ ನಮ್ಮ ಬುಕ್ಕಲ್ಲಿ ಏನೇ ಮಾಡಿದ್ರು, ಉಲ್ಟಾ ಪಲ್ಟಾ ಮಾಡಿದ್ರು ಸರಿನೇ, ಅಥವಾ ಅನ್ಎಕ್ಸ್ಪೆಕ್ಟೆಡ್ ಆಗಿ ನೀವೇನೋ ನಾನ್ ವೆಜ್ ತಿಂದು ಮಂತ್ರ ಹೇಳಿದ್ರು ನಿಮಗೆ ಸೈಡ್ ಎಫೆಕ್ಟ್ ಏನೂ ಇರಲ್ಲ. ಆದರೆ ಮಂತ್ರ ವರ್ಕ್ ಆಗಲ್ಲ, ಆ ದಿನದಲ್ಲಿ ಮಾತ್ರ ವರ್ಕ್ ಆಗಲ್ಲ. ತಿರ್ಗಾ ನೀವು ನಿಮ್ಮ ನಿತ್ಯ ಕರ್ಮವನ್ನು ಮುಗಿಸಿ ನೀವು ಫ್ರೆಶ್ ಆಗಿ ನೀವು ನೀಟಾಗಿ ಶುದ್ಧಿಯಿಂದ ಮಡಿಯಿಂದ ನೀವು ಮಂತ್ರವನ್ನು ಹೇಳಿ ಅಥವಾ ಪ್ರೊಸೀಜರ್ ಮಾಡಿ ಅಥವಾ ಯಂತ್ರ ಬರೆದ್ರೆ ಅದ್ರ ಕೆಲಸ ಅದ್ರ ಪಾಡಿಗೆ ಆಗೇ ಆಗುತ್ತೆ. ಇನ್ನೊಂದು ಉತ್ತರ ನಿಮಗೆ ಏನು ಅಂತ ಅಂದರೆ, ಅಕಸ್ಮಾತ್ತಾಗಿ ನೀವು ಬೇರೆಯವ್ರುಗಳ ಹತ್ರ ಅಥವಾ ಯೂಟ್ಯೂಬಲ್ಲಿ ಇವಾಗ ಸಾಕಷ್ಟು ಎಲ್ರಿಗೂ ಆ ಯೂಟ್ಯೂಬು ನಿಮಗೆ ಫ್ರೀಯಾಗಿ ಸಿಗುತ್ತೆ. ಅವರು ಏನು ಮಾಡ್ತಾರೆ ಅಂತ ಅಂದರೆ, ಅವರು ವ್ಯೂವರ್ಸ್ ಮತ್ತು ಜನ ನೋಡಲಿದ್ದು ಹೆಚ್ಚಾಗಲಿಕ್ಕೆ ಏನು ಬೇಕಾದ್ರೂ ಕೊಡ್ತಾರೆ. ಅಂಥದ್ದನ್ನು ನೀವು ಯಾವುದಾದ್ರೂ ರುದ್ರ ಮಂತ್ರಗಳು ಅಥವಾ ಈ ಏನದು ಬ್ಲ್ಯಾಕ್ ಮ್ಯಾಜಿಕ್ ಮಂತ್ರಗಳು ಈ ಥರದ್ದು ಏನಾದರೂ ಅನ್ಎಕ್ಸ್ಪೆಕ್ಟೆಡ್ ಆಗಿ ಗುರುಗಳು ಇಲ್ಲದೆ ಯಾವುದೋ ಮಂತ್ರಗಳನ್ನ ನೀವು ನಾನ್ ವೆಜ್ ತಿಂದು ನೀವು ಪಠನೆ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಸೈಡ್ ಎಫೆಕ್ಟ್ ಆಗೇ ಆಗತ್ತೆ. ಅದು ಯಾಕೆ ಅಂತ ಅಂದರೆ, ಯಾಕಂತ ಅಂದರೆ ಅದೆಲ್ಲ ದುಷ್ಟ ಮಂತ್ರಗಳು ಇರುತ್ತೆ. ರುದ್ರ ಮಂತ್ರಗಳು ಇದ್ದಾಗ ಅದಕ್ಕೆ ರುದ್ರ ದೇವಿಗೆ ರುದ್ರ ದೇವ್ರಿಗೆಲ್ಲ ನಾವು ನಾನ್ ವೆಜ್ ಬಲಿ ಕೊಟ್ಟೇ ಕೊಡ್ತೀವಿ. ಹಾಗಾಗಿ ನೀವು ತಿಂದು ಅದನ್ನು ಪಠನೆ ಮಾಡಿದಾಗ ಸೈಡ್ ಎಫೆಕ್ಟ್ ಆಗೇ ಆಗುತ್ತೆ. ಶಿಷ್ಯ ಮಕ್ಕಳು ಕೇಳಿರುವಂಥ ಇನ್ನೊಂದು ಪ್ರಶ್ನೆ ಏನು ಅಂತ ಅಂದರೆ, ಗುರುಗಳೇ ಹಂಡ್ರೆಡ್ ಪರ್ಸೆಂಟ್ ಯಾವಾಗಲೂ ನಾವು ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆ ಮಾಡಬೇಕಾ, ಬ್ರಾಹ್ಮಿ ಮುಹೂರ್ತದಲ್ಲೇ ಎಲ್ಲ ಮಾಡಬೇಕಾ ಅಂತ ಪ್ರಶ್ನೆ ಇತ್ತು. ಅದಕ್ಕೆ ಉತ್ತರ ಏನು ಅಂತ ಅಂದರೆ, ನೀವು ದೇವ್ರನ್ನ ಒಲಿಸ್ಕೊಳ್ಳೋರಾಗಿದ್ದರೆ, ಸಿದ್ಧಿ ಮಾಡ್ಕೊಳ್ಳೋರಾಗಿದ್ದರೆ ನಿಮ್ಮ ಆ ವ್ರತದ ಕಾಲದಲ್ಲಿ ನೀವು ಹಂಡ್ರೆಡ್ ಪರ್ಸೆಂಟ್ ಬ್ರಾಹ್ಮಿ ಮುಹೂರ್ತದಲ್ಲೇ ನೀವು ಮಾಡಬೇಕಾಗತ್ತೆ. ಬ್ರಾಹ್ಮಿ ಮುಹೂರ್ತ ಪವರ್ಫುಲ್ಲಾಗಿರುತ್ತೆ, ನಿಮಗೆ ಕೆಲವು ಪವರ್ಗಳೆಲ್ಲ ಸಿಗುತ್ತೆ. ಯಾಕೆ ಅಂತ ಅಂದರೆ ತ್ರಿಕಾಲವು ಅರಿಯುವಂಥ ಶಕ್ತಿ ನಿಮಗೆ ಬೇಕಾಗಿರುತ್ತೆ, ಮಾಂತ್ರಿಕ ಮಾಡೋಕ್ಕೆ ಶಕ್ತಿ ಬೇಕಾಗಿರುತ್ತೆ, ಅಥವಾ ದೇವ್ರ ಶಕ್ತಿಗಳು ಬೇಕಾದಾಗ ನಿಮಗೆ ಆ ಟೈಮ್ ತುಂಬ ಉತ್ತಮವಾಗಿರುತ್ತೆ, ಅದೇ ಟೈಮಲ್ಲೇ ಮಾಡ್ಕೋಬೇಕಾಗತ್ತೆ. ಅಥವಾ ದೇವ್ರನ್ನ ಈಗ ಅನುಗ್ರಹ ಪಡ್ಕೊಳ್ಳೋರು ಯಾರಾದರೂ ಮಾಡ್ತಾ ಇದ್ದೀರಾ ಅಂತ ಅಂದರೆ ಅನುಗ್ರಹ ಪಡ್ಕೊಳ್ಳೋಕ್ಕೂ ಪವರ್ಫುಲ್ಲಾಗಿ ಬೇಕು ಅನ್ನೋರು ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ಬೋದು. ಅಥವಾ ಇಲ್ಲ ನನಗೆ ನಾರ್ಮಲಾಗಿ ಅನುಗ್ರಹ ಸಿಗಬೇಕು, ನನಗೆ ನಿಧಾನ ಆದ್ರೂ ಪವರ್ಫುಲ್ಲಾಗಿ ಆಗಬ ಆದ್ರೂ ತೊಂದರೆ ಇಲ್ಲ ಅನ್ನೋರು ನೀವು ನಾರ್ಮಲಾಗಿ ನೀವು ಯಾವ ಟೈಮಲ್ಲಿ ಬೇಕಾದರೂ ಮಾಡಿ, ಅದಕ್ಕೆ ಟೈಮು ಗಂಟೆಗಳಿಗೆ ಏನೂ ಇಲ್ಲ. ಆದರೆ ಮಡಿಯಿಂದ ಇರಬೇಕು ಅಷ್ಟೇ ಬೇಕಾಗಿರೋದು. ನೀವು ನಾರ್ಮಲ್ ಟೈಮಲ್ಲಿ ಯಾವಾಗ ಬೇಕಾದ್ರೂ ಮಾಡ್ಕೋಬೋದು. ಅದೇ ರೀತಿ ಮಾಂತ್ರಿಕರಾಗಿದ್ದು ನೀವು ಯಂತ್ರ ಬರೆಯೋ ಟೈಮ್ ಆಗಲಿ, ಮಂತ್ರ ಅದಕ್ಕೆ ಪ ಶಕ್ತಿ ತುಂಬಿ ಜೀವ ತುಂಬಿ ಅದಕ್ಕೆ ಪವರ್ ಕೊಡೋರಾಗಿದ್ರೂ ಸರಿಯೇ ನಿಮಗೆ ಬ್ರಾಹ್ಮಿ ಮುಹೂರ್ತ ಒಳ್ಳೆಯದಾಗಿರುತ್ತೆ. ಅಥವಾ ಅದರ್ಸ್ ಟೈಮ್ಗಳಲ್ಲೂ ನೀವು ಮಾಡ್ಕೋಬೋದು, ತೊಂದರೆ ಏನೂ ಇಲ್ಲ. ನಮ್ಮ ಶಿಷ್ಯ ಮಕ್ಕಳು ಇನ್ನೊಂದು ಪ್ರಶ್ನೆ ಕೇಳಿದ್ದಾರೆ, ಏನು ಅಂತ ಅಂದರೆ, ಗುರುಗಳೇ ಮದುವೆ ಆಗಿರೋರು ಮಾಂತ್ರಿಕ ಮಾಡೋಕ್ಕಾಗಲ್ವಾ ಅಂತ. ಆ ಥರದ್ದು ನಾನು ಬುಕ್ಕಲ್ಲಿ ಯಾವುದೂ ಉಲ್ಲೇಖ ಮಾಡಿಲ್ಲ. ಆದ್ರೂ ನಿಮ್ಮ ಪ್ರಶ್ನೆಗೆ ಉತ್ತರ, ಮದುವೆ ಆಗಿದ್ರೂ ಸರಿ ಮದುವೆ ಆಗಿಲ್ಲ ಅಂದ್ರೂ ಸರಿಯೇ, ನೀವು ಹದಿನೈದು ವರ್ಷದ ಮೇಲ್ಪಟ್ಟವರಾಗಿದ್ದು ಅದ್ರ ಮೇಲೆ ಎಷ್ಟೇ ವಯಸ್ಸಾಗಿರೋರಾದ್ರೂ ಸರಿಯೇ ಮಾಂತ್ರಿಕವನ್ನು ಮಾಡ್ಬೋದು. ಅದು ನೀವು ಯಾವ ಮಾಂತ್ರಿಕ ಮಾಡ್ತೀರಾ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಜೊತೆಗೆ ಗುರು ಇಲ್ದಿರೋ ವಿದ್ಯೆ ಶೂನ್ಯನೇ ಆಗುತ್ತೆ ಅಥವಾ ನಿಮಗೆ ತೊಂದರೆನೇ ಆಗುತ್ತೆ. ಗುರು ಗೈಡೆನ್ಸ್ ಇಲ್ಲದೆ, ಗುರು ಗುರು ಇಲ್ಲದೆ ನೀವು ಏನೂ ಮಾಡಬಾರ್ದು, ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇನ್ನೊಂದು ಪ್ರಶ್ನೆ ಕೇಳಿದ್ದಾರೆ, ಏನು ಅಂತ ಅಂದರೆ, ನೋಡುವ ಅಂಜನ. ಅವರು ಕೆಲವ್ರಿಗೆ ಅದು ಅಂಜನ ಹೆಸರು ಗೊತ್ತಿರಲ್ಲ, ಆದರೆ ಅದು ಏನೇನೋ ವಿಚಾರಕ್ಕಾಗಿ ಫೋನ್ ಮಾಡ್ತಾರೆ, ನೋಡುವ ಅಂಜನ ಅಂತಾರೆ. ಅದು ಬಂದು ಸರ್ವಾಂಜನ ಅಂತ ಅದು ಹೆಸರು. ಸರ್ವಾಂಜನವನ್ನು ನಾವು ನೋಡ್ಬೋದಾ ಅಂತ ಕೇಳ್ತಾರೆ. ಸರ್ವಾಂಜನವನ್ನು ಯಾರು ಬೇಕಂದರೆ ಅವರು ನೋಡ್ಲಿಕ್ಕಾಗಲ್ಲ, ಅದಕ್ಕಾದ ಶಕ್ತಿ ಇರೋರೇ ಬೇಕಾಗತ್ತೆ. ಅದಕ್ಕಾಗಿ ಆಂಜನೇಯನ ಒಲಿಸ್ಕೊಂಡಿರೋರು ಅಥವಾ ಅಂಜನಾದೇವಿನ ಒಲಿಸ್ಕೊಂಡಿರೋರು ಹಂಡ್ರೆಡ್ ಪರ್ಸೆಂಟ್ ನೋಡ್ಬೋದು. ಅಥವಾ ನಿಮ್ಮ ಜ ಕೆಲವು ಜಾತಕ ಪವರ್ಫುಲ್ ಆಗಿರುವಂಥ ಜಾತಕಗಳು ಇರುತ್ತೆ, ಅಂಥ ಜಾತಕದಲ್ಲಿ ಹುಟ್ಟಿದವರು ಅಂಜನವನ್ನು ನೋಡ್ಬೋದು. ಅದಕ್ಕೆ ಅಂತ ಯಾರ್ಯಾರು ಬೇಕೋ ಅಂಥವರು ನೋಡೋಕ್ಕಾಗಲ್ಲ. ಅದು ಹಂಡ್ರೆಡ್ ಪರ್ಸೆಂಟು ನಿಮಗೆ ಅಂಜನ ಸಿಗಬೇಕು, ಯಾಕಂದರೆ ಇವಾಗೆಲ್ಲ ತುಂಬ ಮೋಸನೇ ಆಗಿರುತ್ತೆ. ಹಾಗಾಗಿ ಹಂಡ್ರೆಡ್ ಪರ್ಸೆಂಟು ಅಂಜನನೂ ಸಿಗಬೇಕು. ಹಂಡ್ರೆಡ್ ಪರ್ಸೆಂಟ್ ಇದ್ರೂ ಅದು ತುಂಬ ಕಾಸ್ಟ್ಲಿಯಾಗಿರುತ್ತೆ. ಆ ಕಾಸ್ಟ್ಲಿಯಾಗಿ ಕೊಟ್ಟು ತೊಗೊಂಡಿದ್ರೂ ಅದನ್ನು ನೋಡೋಕ್ಕೆ ನಿಮಗೆ ಶಕ್ತಿ ಇರಬೇಕು, ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಾನು ಕೊಟ್ಟಿರುವಂಥ ಮಾಹಿತಿನ ನೀವು ಯೂಸ್ ಮಾಡ್ಕೊಳ್ಳಿ, ನಮ್ಮ ಶಿಷ್ಯ ಮಕ್ಕಳು ಎಲ್ಲವನ್ನೂ ತಿಳ್ಕೊಳ್ಳಿ. ಮತ್ತು ನಮ್ಮ ಶಿಷ್ಯ ಮಕ್ಕಳಿಗೆ ಏನಾದ್ರೂ ಡೌಟ್ಸ್ ಇತ್ತು ಅಂತ ಅಂದರೆ ನನಗೆ ಕಾಲ್ ಮಾಡಿ. ನಾನು ತಗೊಳ್ಳಿಲ್ಲ ಅಂದರೆ ನಾನು ಪೂಜೆಯಲ್ಲಿ ಇರ್ತೀನಿ. ತಿರ್ಗಾ ಒಂದು ಅರ್ಧ ಮುಕ್ಕಾಲು ಗಂಟೆ ಬಿಟ್ಟು ತಿರ್ಗಾ ಟ್ರೈ ಮಾಡಿ. ನಾನು ನಿಮಗೆ ಏನೇ ಡೌಟ್ ಇತ್ತು ಅಂತ ಅಂದ್ರೂ ಎಲ್ಲ ಕ್ಲಿಯರ್ ಮಾಡಿಕೊಡ್ತೀನಿ. ಇನ್ನು ಯಾರಿಗೆ ಮಾಂತ್ರಿಕ ಕಲಿಬೇಕು ಅಂತ ಇಂಟ್ರೆಸ್ಟ್ ಇದೆಯೋ ಅಂಥವರು ಬುಕ್ಗಳನ್ನು ಪರ್ಚೇಸ್ ಮಾಡ್ಕೊಳ್ಳಿ. ನಮ್ಮ ಮಾರ್ಗದರ್ಶನನೂ ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ. ಅದರಲ್ಲೂ ಇಂಪಾರ್ಟೆಂಟಾಗಿ ಹೆಣ್ಮಕ್ಳು ಬುಕ್ಕನ್ನು ತಗೊಳ್ಳಿ. ಬುಕ್ಕುಗಳು ಖಾಲಿ ಆಗ್ತಾ ಬರ್ತಾ ಇದೆ. ಬುಕ್ಕುಗಳು ತಗೊಂಡು ನೀವು ಮನೆಗೊಂದು ಮಾಂತ್ರಿಕರು ಹಂಡ್ರೆಡ್ ಪರ್ಸೆಂಟ್ ಆಗಿ ನಿಮ್ಮ ಫ್ಯಾಮಿಲಿಯನ್ನು ಮತ್ತು ನಿಮ್ಮ ಮಕ್ಕಳನ್ನು, ನಿಮ್ಮ ಮಕ್ಕಳ ಫ್ಯೂಚರನ್ನು ನೀವು ನೀವೇ ಪರಿಹಾರ ಮಾಡ್ಕೋಬಹುದು. ಇದೇ ರೀತಿ ಆಧ್ಯಾತ್ಮಿಕ ಮೆಸೇಜ್ಗಳು ಬಂದು ನಿಮ್ಮನ್ನು ತಲುಪಲು ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನೀವು ಮಾಂತ್ರಿಕರಾಗುವಂಥ ಮಾಂತ್ರಿಕ ರಹಸ್ಯ ಬುಕ್ಕು ಬೇಕಾಗಿರೋರು ನಮ್ಮನ್ನು ಸಂಪರ್ಕಿಸಿ. Thank you.